ಹಾಯ್ ಹಾಯ್ ಹಾಯ್, ನಮಸ್ತೆ. ನಮ್ಮ ಕುಟುಂಬ Kannada Vlogsಗೆ ತಮ್ಮೆಲ್ಲರಿಗೆ ಸ್ವಾಗತ.
ಮುಂದಿನ ನಿಲ್ದಾಣ ಸೀಗೆಹಳ್ಳಿ.
Next stop is Seegehalli.
Hi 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 baby Priyanka, hi ಅಕ್ಕ, how are you? Hi ಮಾ, how are you? ಹೇಗಿದ್ದೀರಾ ನೀವು? ಪುಷ್ಪ ಅವರು ಹಾಯ್, ಗುಡ್ ಮಾರ್ನಿಂಗ್. ಆಯ್ತಾ ಟಿಫನ್ನು? ಆಯ್ತು ಆಯ್ತು, ನಿಮ್ದಾಯ್ತಾ? ಸೊ live ಜಾಯಿನ್ ಆಗಿರೋರು ಸೂಪರ್ ಚಾಟ್ ಅಂತ ಇರುತ್ತೆ, ಅದನ್ನ ಆ್ಯಡ್ ಮಾಡ್ಕೊಳ್ಳಿ.
Next stop is Belathur.
hi ಅಕ್ಕ, Hi ಪ್ರೇಕ್ಷಾ.
ಮುಂದಿನ ನಿಲ್ದಾಣ ಬೆಳತೂರು.
ಗೈಸ್, ನಾನು ಇವತ್ತು ಫಂಕ್ಷನ್ಗೆ ಹೋಗ್ತಾ ಇದ್ದೀನಿ. ಫಂಕ್ಷನ್ ಮೀನ್ಸ್ ಒಂದು ಈವೆಂಟ್ ಇದೆ, ಈವೆಂಟ್ಗೆ ಹೋಗ್ತಾ ಇದ್ದೀನಿ.
ಮುಂದಿನ ನಿಲ್ದಾಣ Shell petrol bunk.
Vimala Gowda, hello, hi.
Next stop is Shell petrol bunk.
So membership ತಗೊಂಡಿರೋರು ತುಂಬಾ ಜನ ಇದ್ದಾರೆ. So thank you so much ನಿಮ್ಗುವೆ. ಲೈವ್ಗೆ like ಮಾಡಿ.
ಮುಂದಿನ ನಿಲ್ದಾಣ Seegehalli.
Next stop is Seegehalli.
Super chats, super stickers ಎಲ್ಲ ಇರುತ್ತೆ. ಸಪೋರ್ಟ್ ಮಾಡಿ. ಅದರಲ್ಲಿ ಅದನ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿ ತೋರಿಸುತ್ತೆ ನಿಮಗೆ.
Next stop is Sai Lakshmi.
ಮುಂದಿನ ನಿಲ್ದಾಣ ಸಾಯಿಲಕ್ಷ್ಮಿ.
ಇವತ್ತು ಬೆಳಗ್ಗೆನೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಯಾರೆಲ್ಲ ನೋಡಿದೀರಾ? ಅಂಡ್ ಎಲ್ರದ್ದು ಬ್ರೇಕ್ಫಾಸ್ಟ್ ಆಯ್ತಾ? ಮೇ ಬಿ ಬೆಳಗ್ಗೆ ಬೆಳಗ್ಗೆ live ಬಂದಿರೋದು ಯಾರೋ ಫ್ರೀ ಇರಲ್ಲ ಅನ್ಕೋತೀನಿ. ಸೊ ತುಂಬಾ ದಿನಗಳಿಂದ ಅನ್ಕೋತಾ ಇದ್ನಲ್ವಾ live ಬರ್ಬೇಕು ಅಂತ. ಸೊ ಫೈನಲಿ ಇವತ್ತು ಹೇಗಿದ್ರು ಇನ್ನೂ ಟೈಮ್ ಇದೆ ಹೊಸಕೋಟೆವರ್ಗೂನು, ಸೊ ಅದಕ್ಕೇನೆ live ಬಂದಿದ್ದೀನಿ.
ಮುಂದಿನ ನೆಕ್ಸ್ಟ್ ಸ್ಟಾಪ್ is ಬೇವಿನ ಮರ.
ಮುಂದಿನ ನಿಲ್ದಾಣ ಬೇವಿನ ಮರ.
ಯಾರೆಲ್ಲ ಇದ್ರೆ ಜಾಯಿನ್ ಆಗಿ. ನೆಕ್ಸ್ಟ್ live ನಾನು ಅಪ್ಡೇಟ್ ಮಾಡಿನೇ ಲೈವ್ನ ಮಾಡ್ತೀನಿ.
Next stop is Sai Lakshmi.
ಮುಂದಿನ ನಿಲ್ದಾಣ ಸಾಯಿಲಕ್ಷ್ಮಿ.
Next stop is Kannamangala gate.
ಮುಂದಿನ ನಿಲ್ದಾಣ Kannamangala gate.
Next stop is Kannamangala gate.
ಮುಂದಿನ ನಿಲ್ದಾಣ ಕನ್ನಮಂಗಲ ಗೇಟ್.
ಮುಂದಿನ ನಿಲ್ದಾಣ Khaji Sonnenahalli gate.
Next stop is Khaji Sonnenahalli gate.
Next ಮುಂದಿನ ನಿಲ್ದಾಣ Safal market.
Next stop is Safal Market.
Super chats, super stickers ಎಲ್ಲ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿ, ಪ್ಲಸ್ ಮೇಲೆ ಸಪೋರ್ಟ್ ಮಾಡಿ. ಗೈಸ್, ಇವತ್ತು ಏನಿಲ್ಲ ಅಂದ್ರೂ ಒಂದು ನಾಲ್ಕೈದು ಆಂಬುಲೆನ್ಸ್ ನೋಡಿದೆ ಗೈಸ್ ನಾನು ಅಲ್ಲಿಂದ ಇಲ್ಲಿವರೆಗೂ ಬರೋ.